ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರೋದು ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿ ಹೋರಾಟಗಾರ ಭಗತ್ ಸಿಂಗ್ರವರ ಜೀವನದ ರೋಚಕ ಕಥೆಯ ಬಗ್ಗೆ. ಭಗತ್ ಸಿಂಗ್ರವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿ ಮಾರ್ಗದಿಂದ ಹೋರಾಡಿ ಇಂಕ್ವಿಲಾಬ್ ಜಿಂದಾಬಾದ್ ಅಂದರೆ ಕ್ರಾಂತಿ ಚಿರಾಯುವಾಗಲಿ ಎಂಬ ಘೋಷಣೆಯ ಮೂಲಕ ಚಿರಪರಿಚಿತರಾದ ನಿಜವಾದ ನಾಯಕ. ನಾವೀಗ ಭಗತ್ ಸಿಂಗ್ರ ಬಾಲ್ಯದ ಬಗ್ಗೆ ತಿಳಿಯೋಣ. ಭಗತ್ ಸಿಂಗ್ ಪಂಜಾಬ್ನ ಲ್ಯಾಲ್ಪುರ್ ಜಿಲ್ಲೆಯ ಜರನಾವಾಲ್ ತಾಲೂಕಿನ ಬಂಗಾ ಗ್ರಾಮದಲ್ಲಿ 1907 ಸೆಪ್ಟೆಂಬರ್ 28ರಲ್ಲಿ ಜನಿಸಿದರು. ಇವರ ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಈ ದಂಪತಿಗಳಿಗೆ ಒಟ್ಟು 7 ಮಕ್ಕಳಿದ್ದು ಅವರಲ್ಲಿ 4 ಗಂಡು ಮತ್ತು 3 ಹೆಣ್ಣು ಮಕ್ಕಳು. ಇದರಲ್ಲಿ ಇವರು ಎರಡನೆಯವರಾಗಿದ್ದರು. ಭಗತ್ ಸಿಂಗ್ರವರ ತಂದೆ ಜೀವ ವಿಮಾ ಕಂಪನಿಯಲ್ಲಿ ಏಜೆಂಟರಾಗಿ ಕೆಲಸ ಮಾಡ್ತಿದ್ದರು. ಭಗತ್ ಸಿಂಗ್ ಮೇಲೆ ಹೆಚ್ಚು ಪ್ರಭಾವ ಬೀರಿದವರೆಂದರೆ ಅವರ ಚಿಕ್ಕಪ್ಪ ಅಜಿತ್ ಸಿಂಗ್. ಅಜಿತ್ ಸಿಂಗ್ ಉಗ್ರ ಭಾಷಣಕಾರರಾಗಿದ್ದು ರೈತರ ನಡುವೆ ಹಲವಾರು ಚಳುವಳಿಗಳನ್ನು ಸಂಘಟಿಸಿದ್ದರು. ಹಾಗಾಗಿ ಬ್ರಿಟಿಷರು ಇವರನ್ನು ಬಂಧಿಸಲು ಪ್ರಯತ್ನಿಸಿದರೂ ಅವರಿಗೆ ಸಿಗದೆ ಚಳ್ಳೆ ಹಣ್ಣು ತಿನ್ನಿಸಿ ತಪ್ಪಿಸಿಕೊಳ್ಳುತ್ತಿದ್ದರು. ಪಂಜಾಬಿನ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಂತಹ ಕರ್ತಾರ್ ಸಿಂಗ್ ಸರಬ್ ರವರನ್ನು 1915ರಲ್ಲಿ ಅವರ 20ನೇ ವಯಸ್ಸಿನಲ್ಲಿ ನೇಣಿಗೇರಿಸಲಾಗಿತ್ತು. ಕರ್ತಾರ್ ಸಿಂಗ್ರವರು ಅವರ ಕೊನೆಗಾಲದಲ್ಲಿ ನುಡಿದಂತಹ ರಾಷ್ಟ್ರ ವಿಮೋಚನೆಯೊಂದೇ ನನ್ನ ಗುರಿ, ಯಾವುದೇ ವ್ಯಕ್ತಿ, ರಾಷ್ಟ್ರ ಅಥವಾ ಜನಾಂಗದ ಮೇಲೆ ದ್ವೇಷ ಸಾಧಿಸುವುದನ್ನು ನಾನು ಮಾಡಿಲ್ಲ, ನನಗೆ ಬೇಕಾಗಿರುವುದೊಂದೇ ಸ್ವಾತಂತ್ರ್ಯ, ಅದೊಂದೇ ನನ್ನ ಕನಸು. ಈ ಮಾತುಗಳು ಭಗತ್ರಲ್ಲಿ ಸಾವಿಗೆ ಸವಾಲು ಹಾಕುವ ಗುಣವು ಮೈಗೂಡುವಂತೆ ಮಾಡಿತ್ತು. ಭಗತ್ ಸಿಂಗ್ರ ಬಾಲ್ಯದ ಬಗ್ಗೆ ತಿಳಿಯಬೇಕೆಂದರೆ ನಾವೊಮ್ಮೆ ಜಲಿಯಾನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ತಿಳಿಯಲೇಬೇಕಾಗುತ್ತದೆ. ಏಕೆಂದರೆ ಕ್ರಾಂತಿಕಾರಿ ಜೀವನದ ಕಡೆ ಹೆಜ್ಜೆ ಇಡಲು ಈ ದುರ್ಘಟನೆಯು ಪ್ರಮುಖ ಕಾರಣವಾಗಿದೆ. 1919ರಲ್ಲಿ ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ರೌಲಟ್ ಕಾಯ್ದೆಯನ್ನು ಜಾರಿಗೆ ತಂದಿತು. ಈ ಕಾಯ್ದೆ ಅನ್ವಯ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿತ್ತು. ಅಂದರೆ ಯಾರನ್ನಾದರೂ ಅವರು ನ್ಯಾಯಾಲಯದ ಮೊರೆ ಹೋಗದೆ ಬಂಧಿಸಬಹುದಾಗಿತ್ತು. ಈ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆಗಳು ನಡೆದವು. ಪಂಜಾಬ್ನ ಅಮೃತ್ಸರ್ನಲ್ಲಿ ಜನರು ಏಪ್ರಿಲ್ 13ರಂದು ಬೈಸಾಖಿ ಹಬ್ಬದ ದಿನದಂದು ಜಲಿಯಾನ್ ವಾಲಾಬಾಗ್ ಎಂಬ ಬಯಲಿನಲ್ಲಿ ಶಾಂತಿಯುತ ಸಭೆ ನಡೆಸಲು ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಸೇರಿದ್ದರು. ಅಲ್ಲಿಗೆ ಜನರಲ್ ಡಯರ್ 90 ಬಂದೂಕುಧಾರಿಗಳನ್ನು ಕರೆದುಕೊಂಡು ಬಂದು ಯಾವುದೇ ಎಚ್ಚರಿಕೆ ನೀಡದೆ ಗುಂಡು ಹಾರಿಸಲು ಆದೇಶ ನೀಡಿದನು. 10 ನಿಮಿಷಕ್ಕೂ ಹೆಚ್ಚು ಕಾಲ ಗುಂಡು ಹಾರಿಸಿದರು. ಇಲ್ಲಿ 1650ಕ್ಕೂ ಹೆಚ್ಚು ಗುಂಡುಗಳನ್ನು ಹಾರಿಸಲಾಯಿತು.
ಜನರು ಓಡಲು ಹೋಗಿ ಹಲವರು ಬಾವಿಗಳಿಗೆ ಬಿದ್ದು ಮರಣ ಹೊಂದಿದರು. 400ರಿಂದ 1000ಕ್ಕೂ ಹೆಚ್ಚಿನ ಜನ ಸತ್ತಿರಬಹುದು ಎಂದು ಅಂದಾಜಿಸಲಾಗಿದೆ. ಈ ಘಟನೆಯ ಬಗ್ಗೆ ಕೇಳಿದ ನಂತರ ಕೇವಲ 12 ವರ್ಷದ ಬಾಲಕ ಭಗತ್ ಸಿಂಗ್ ರವರು ಅಮೃತ್ಸರ್ಗೆ ಹೋಗಿ ಹತ್ಯೆ ನಡೆದ ಸ್ಥಳದಿಂದ ರಕ್ತಸಿಕ್ತವಾದ ಮಣ್ಣನ್ನು ತಂದು ಸಂರಕ್ಷಿಸಿ ಇಟ್ಟಿದ್ದರು. ಆ ಮಣ್ಣು ಅವರ ಬಾಲ ಮನಸ್ಸಿಗೆ ಬ್ರಿಟಿಷರ ಕ್ರೂರತೆಯ ನಿಜವಾದ ರೂಪ ತೋರಿಸಿತು. ಈ ಘಟನೆಯು ಭಗತ್ ಸಿಂಗ್ ಒಳಗೆ ಉಗ್ರ ಹೋರಾಟದ ಬೀಜವನ್ನು ಬಿತ್ತಿತು. ಈ ದುರ್ಘಟನೆಯು ಲಕ್ಷಾಂತರ ಭಾರತೀಯರ ಹೃದಯದಲ್ಲಿ ಆಕ್ರೋಶ ಮೂಡಿಸಿದರೆ, ಭಗತ್ ಸಿಂಗ್ನಂತಹ ಯುವಕನ ಹೃದಯದಲ್ಲಿ ಜ್ವಾಲೆಯಾಗಿ, ಬೆಂಕಿಯಾಗಿ ಪರಿವರ್ತನೆಯಾಯಿತು. ಈ ಘಟನೆಯೇ ಕ್ರಾಂತಿಕಾರಿ ಜೀವನದ ಹಾದಿಯೆಡೆಗೆ ಹೆಜ್ಜೆ ಇಡಲು ಮುಖ್ಯ ಕಾರಣವಾಗಿದೆ. ಈ ಕಥೆಯಲ್ಲಿ ನಾವು ಅವರ ಬಾಲ್ಯ ಮತ್ತು ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ ಘಟನೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉಳಿದದ್ದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ನಮಸ್ಕಾರಗಳು.